ಇದಕ್ಕೆ ಯಾವುದೇ ತರದ ಪೈಪ್ ಕನೆಕ್ಷನ್ ಕೊಟ್ಟಿಲ್ಲ. ನಾವಿಟ್ಟಿರೋದು ರಸ್ತೆನಲ್ಲಿ. ರಸ್ತೆಯಲ್ಲಿ ಇಟ್ಕೊಂಡು ಕೂಡ ದೇಶಿ ಬಾಯ್ಲರ್ ಅಲ್ಲಿ ನೀವು ಸದಾಕಾಲ ಬಿಸಿರು ತಗೊಬಹುದು. ಗಾಡಿ ಮೇಲೆ ಬೇಕಾದ್ರೂ, ರಸ್ತೆಯಲ್ಲಿ ಬೇಕಾದ್ರೂ, ಮನೆ ಮುಂಭಾಗ ಬೇಕಾದ್ರೂ, ಎಲ್ಲಿ ಬೇಕಾದ್ರೂ ಗ್ಯಾಸ್ ಬೇಕಾಗಿಲ್ಲ, ವಿದ್ಯುತ್ ಬೇಕಾಗಿಲ್ಲ, ಸೋಲಾರ್ ಬೇಕಾಗಿಲ್ಲ. ದಿನದ 24 ಗಂಟೆ ಬಿಸಿನೀರು ಬೇಕಾದ್ರೆ ದೇಶಿ ಬಾಯ್ಲರ್. ದೇಶಿ ಬಾಯ್ಲರ್ನಲ್ಲಿ ನೀವು ಬಿಸಿನೀರು ತಗೊಳ್ಳೋದಕ್ಕೆ ವೇಸ್ಟೇಜ್ ಸೌದೆ ಸಾಕು. ನಿಮ್ಮ ಮನೆಯಲ್ಲಿ 2 ತೆಂಗಿನ ಮರ ಇದೆ ಅಂದ್ರೆ ಆ ಸೌದೆಗಳ ಇದಕ್ಕೆ ಸಾಕಾಗುತ್ತೆ. ದೇಶಿ ಬಾಯ್ಲರ್ಗೆ ನೋಡಿ, ಈ ತರದ್ದು ತೆಂಗಿನ ಮರದಿಂದ ಬಂದಿರತಕ್ಕಂಥ ವೇಸ್ಟೇಜು ಬಹಳ ಒಳ್ಳೆ ಫುಡ್ ಆಗುತ್ತೆ. ಈಗ ನಿಮಗೆ ಬಿಸಿನೀರು ಬೇಕು, ಒಳಗಡೆ ಬಿಸಿನೀರಿದೆ, ಈಗ ಹೊರಗಡೆ ಬರ್ಬೇಕಲ್ವಾ? ಇಲ್ಲಿ ತಣ್ಣೀರ್ ಹಾಕ್ತಾ ಇದ್ದೀನಿ, ಇಲ್ಲಿ ಬಿಸಿನೀರು ಬರ್ತಾ ಇದೆ. Very simple. ಯಾವ ಪೈಪ್ ಕಲೆಕ್ಷನ್ ಇಲ್ಲ, ಏನಿಲ್ಲ, ಎತ್ತಿಲ್ಲ. ಎಲ್ಲಿ ನಿಂತಿರ್ತಾರೋ ಅಲ್ಲಿ ಬಿಸಿನೀರು. ನೀವು ರಸ್ತೆಲಿ ನಿಂತಿರ್ತೀರಾ, ಮನೆ ಹತ್ರ ವೇಸ್ಟೇಜ್ ಜಾಗ ಇದೆಯಾ, ಪೋರ್ಟಿಕೋ ಇದೆಯಾ, ಕಾರ್ ಶೆಡ್ ಒಳಗಡೆ ನಿಮ್ಗೆ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ನೀವು ಇದನ್ನು ಉಪಯೋಗಿಸಬಹುದು. ಅದು ದೇಶಿ ಬಾಯ್ಲರ್ನ ಒಂದು ವಿಶೇಷತೆ. ನಾವಿರ್ತಕ್ಕಂಥದ್ದು DESHI Products, KM Doddi town, Maddur taluk, Mandya ಜಿಲ್ಲೆ. ಎಲ್ರಿಗೂ ನಮಸ್ಕಾರ.